ಇವರು ನಮ್ಮವರು.
ನನ್ನ ಹೆಸರು shivukumar. ಹತ್ತು ವರ್ಷದಿಂದಲೇ tea ವ್ಯಾಪಾರ ಮಾಡ್ತಾಯಿದ್ದೆ. ನಮ್ಮ ಅಪ್ಪ ಅಮ್ಮ ಊರಲ್ಲೇ ಇದ್ದಾರೆ, ನಮ್ಮ ವೈಫು ಊರಲ್ಲೇ ಇದ್ದಾರೆ. ಇಲ್ಲೇ ಸುತ್ತಮುತ್ತ ಜೈ jayanagar, lalbagh ಮಾರ್ಕೆಟು ಬ್ಯಾ ವ್ಯಾಪಾರ ಆದಂಗೆ ಬೇರೆ ಕಡೆ ಸುತ್ತಮುತ್ತ ಹೋಗ್ತೀನಿ. ಹಿಂಗೆ ಹೊಟ್ಟೆಪಾಡಿ ಊರು ಬಿಟ್ಟು ಊರು ಬಂದಿದ್ದೀವಿ. ಹಿಂಗೆ ಆದಷ್ಟು ಆಗಲಿ, ದೇವರೇ ದೇವ್ರ ಭಾರ ಹಾಕಿ ದುಡಿಬೇಕು ಅಷ್ಟೇ. ಈ ಫೀಲ್ಡಿಗೆ ತಂದ್ರೆ ನಮ್ಮ ಚಿಕ್ಕಪ್ಪ ಅವಾಗ ತುಂಬ ಬಡತನ ಇತ್ತು, ಓದೋಕ್ಕೆ ಆಗ್ತಿರ್ಲಿಲ್ಲ. ಒಂದು ಸ್ವಲ್ಪ ದುಡ್ಡು ನಮ್ಮ ಅಪ್ಪ ಅಮ್ಮ ಅಷ್ಟೊಂದು ದುಡಿತಿರ್ಲಿಲ್ಲ. ನಮ್ಮ ಚಿಕ್ಕಪ್ಪ ಅವರು ಬೆಂಗಳೂರಿಗೆ ಬಂದು ಒಂದು ಒಂದು ಎರಡು ಒಂದು ವರ್ಷ ಆಯ್ತಲ್ಲ, ಅವರು ಕರ್ಕೊಬಂದು ಒಂದು ಸ್ವಲ್ಪ business ನಡೆಸಿದ್ರು, ಸಂಬಳ ಕೊಟ್ಟು ಅವರು ಇಂಪ್ರೂವ್ ಮಾಡಿ ನಮ್ಮನ್ನ ಒಂದು ಸ್ವಲ್ಪ ದಾರಿ ಕೊಟ್ಟರು, ದುಡ್ಕೊಳಪ್ಪ ನೀನು ಅಂತ. ಖರ್ಚು ಹೋಗಿ ಒಂದು ಇನ್ನೂರು ರೂಪಾಯಿ ಉಳಿತೈತೆ. ದೇವರು ಹೊರ ಕೊಟ್ಟಷ್ಟು ಇದು ಕೈ ಮುಟ್ಕೊಂಡು ನೀನೇ ಎಲ್ಲ ನೀನೇ ಅಂದ್ಕೊಂಡು ಹೋಗ್ಬೇಕು. ಒಂದು ತಿಂಗ್ಳು ಹತ್ತು ಸಾವಿರ ಆದರೆ ಹೆಂಗೆ ವರ್ಕೌಟ್ ಎರಡು ಒಂದು ಸಂಸಾರ ನಡೆಸ್ಬೋದು. ಒಂದು ಮಗು ಇದೆ, ಅದ್ರ ಜೀವನ ಎಲ್ಲ ನಡ್ಸ್ಕೊಂಡು ಮೂವರು ಒಂದು ರೀತಿಯಲ್ಲಿ ಹೋಗ್ಬೇಕು. ಒಂದು ದಿವಸ ಆಗ್ತದೆ, ಒಂದು ದಿವಸ ಆಗಲ್ಲ. ಬೇರೆ ಕೆಲ್ಸಕ್ಕೆ ಹೋದರೆ ಟೈಮ್ ಸರಿ ನಮ್ಗೆ ಮಾಡೋಕ್ಕಾಗಲ್ಲ. ಇದಂತೂ tea ನಮ್ದು ಯಾರೂ ಕೇಳೋರಂಗಿಲ್ಲ, ನಮ್ಮ business ನಾವು ರಜಾಕಿದ್ದು ಯಾರೂ ಏನು ಕೇಳೋಂಗಿಲ್ಲ. ಡೈಲಿ ಒಂದು ಹತ್ತು ಗಂಟೆ ಬಂದು ಒಂದು ಎರಡು ಗಂಟೆ ತಿರ್ಗಾ ಊಟ ಟೈಮಲ್ಲಿ ಊಟ ಮಾಡ್ಕೊಂಡು ಆಮೇಲೆ ಒಂದು ಮೂರು ಗಂಟೆದಾಗ ಬಂದರು ಆರು ಗಂಟೆಗೆ ಕ್ಲೋಸ್ ಮನೆ. business ಇಂಪ್ರೂವ್ ಮಾಡಿದ್ರೆ ಇನ್ನು ಏನೋ ಮುಂದೆ ಏನೋ ಒಂದು ಅಂಗಡಿ ಪಂಗಡಿ ಹಾಕ್ಕೊಂಡು ಕೂತ್ಕೊಂಡು ಮಾಡ್ಬೋದು. ಕಷ್ಟ ಬಂದಾಗ ಯಾರೂ ಕೈ ಕಾಲು ಹಿಡಿಬಾರ್ದು, ನಮ್ಮ ದುಡ್ಡು ನಾವು ಇಟ್ಕೊಂಡು ನಾವೇ ಖರ್ಚು ಮಾಡಬೇಕು, ಇನ್ನೊಬ್ರನ್ನ ಕೈ ಸಾಸ್ಬಾರ್ದು. ಕಾಲು ನೋವು ಬರ್ತೈತೆ, ಅಡ್ಡಾಡ್ಬೇಕು, ಬೆಳಗ್ಗೆ ಐದು ಗಂಟೆ ಎದ್ದೇಳ್ಬೇಕು, ಹಾಲು ತರಬೇಕು, glass ತರಬೇಕು, tea ಸೊಪ್ಪು ಎಲ್ಲ ಇದ್ದಿದ್ದೇ ಕಷ್ಟ ಅಂದ್ಕೊಂಡು ಏನೋ ದೇವ್ರಿಗೆ ಭಾರ ಹಾಕ್ಕೊಂಡು ನೀನೇ ದೊಡ್ಡನಪ್ಪ ಏನೋ ಅಂದ್ಕೊಂಡು ಎಲ್ಲ ವ್ಯಾಪಾರ ಮುಂದೆ ಮಾಡಬೇಕು.
ಕೊಟ್ಟರೆ ಬಿಸಿ ಕಮ್ಮಿ ಇದೆ, ಕೊಡ್ಲಾ ಬೇಡ ಅಂದರೆ ಬೇಡಪ್ಪ ಅಂದರೆ ಹಂಗೆ ಮನೆಗೆ ತಗೊಂಡೋಗಿ ಅದನ್ನೇ ಬಿಸಿ ಮಾಡೋದು, ಬೇರೆ ಕಡೆ ಮಾರೋದು. tea ಮಾರಂಗೆ ಕಷ್ಟ, ಅವ್ರ ಕಷ್ಟ, ಆ ಹುಡ್ಗನ ಪಾಪ ಅಷ್ಟಾರು ಮಾಡ್ದನಲ್ಲ ಅಂತ ಅಮ್ಮವ್ರು ಇರ್ತಾರೆ. tea ಕುಡ್ದು ಕಾಸು ಕೊಡೋರು ಇರ್ತಾರೆ, ಕೊಡದಿದ್ದವ್ರು ಇರ್ತಾರೆ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅವು ಊರು ಬಿಟ್ಟು ಊರಿಗೆ ಬಂದು ದುಡ್ಕೊಂಬಕ್ಕೆ ಒಂದು ಸ್ವಲ್ಪ ದುಡ್ಡನ್ನ ಮಾಡ್ಕೊಂಡು ಹೋಗಿ ಊರಿಗೆ ಸೆಟ್ಲ್ ಆಗೋಣ, ಹೊಟ್ಟೆ ಪಾಡಿಗೆ ಬಂದಿದ್ದೀವಿ.
ಇವರು ನಮ್ಮವರು.